ಒಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಬುದ್ಧಿವಂತ ವೃದ್ಧ ಸನ್ಯಾಸಿ ವಾಸಿಸುತ್ತಿದ್ದರು. ಅವರು ತಮ್ಮ ಬುದ್ಧಿವಂತಿಕೆ ಮತ್ತು ಹಾಸ್ಯ ಪ್ರಜ್ಞೆಗೆ ಎಲ್ಲೆಡೆ ಹೆಸರುವಾಸಿಯಾಗಿದ್ದರು. ಒಂದು ದಿನ ಶ್ಯಾಮ್ ಎಂಬ ಯುವಕ ಉತ್ಸಾಹಿ ವಿದ್ಯಾರ್ಥಿ ಗುರುವಿನ ಬಳಿ ಬಂದು, "ಗುರುವೇ, ನಾನು ಕಲಿಯಲು ಬಯಸುತ್ತೇನೆ" ಎಂದು ಹೇಳಿದನು. "ಸಂತೋಷ ಮತ್ತು ಯಶಸ್ಸಿನ ರಹಸ್ಯವನ್ನು ದಯವಿಟ್ಟು ನನಗೆ ಕಲಿಸಿ." ಮಾಸ್ಟರ್ ಸಿಟೋ ಶ್ಯಾಮ್ನತ್ತ ಕಣ್ಣು ಮಿನುಗಿಸುತ್ತಾ ನೋಡಿ ತುಂಬಾ ಚೆನ್ನಾಗಿ ಹೇಳಿದನು. "ಚಿಕ್ಕವನೇ, ಆದರೆ ಮೊದಲು ನೀನು ಒಂದು ಸರಳ ಕೆಲಸವನ್ನು ಪೂರ್ಣಗೊಳಿಸಬೇಕು. ಮಾರುಕಟ್ಟೆಗೆ ಹೋಗಿ ನಿನಗೆ ಸಿಗುವ ಅತ್ಯಂತ ದೊಡ್ಡ ರಸಭರಿತವಾದ ಕಲ್ಲಂಗಡಿ ಖರೀದಿಸಿ, ನಂತರ ಅದನ್ನು ತೆಗೆದುಕೊಂಡು ಹೋಗು. ತಲೆಯ ಮೇಲೆ ಹೊತ್ತುಕೊಂಡು ಹಳ್ಳಿಯ ಮೂಲಕ ನಡೆಯಿರಿ, ಅದನ್ನು ಬೀಳಿಸದೆ. ಶ್ಯಾಮ್ ಗೊಂದಲಕ್ಕೊಳಗಾದನು. ಆದರೆ ದೃಢನಿಶ್ಚಯದಿಂದ ಮಾರುಕಟ್ಟೆಗೆ ಹೋದನು ಮತ್ತು ಅವನ ತಲೆಯ ಮೇಲೆ ಒಂದು ದೊಡ್ಡ ಕಲ್ಲಂಗಡಿಯನ್ನು ಸಮತೋಲನಗೊಳಿಸುವುದನ್ನು ಕಲಿತನು. ಹಳ್ಳಿಯ ಮೂಲಕ ನಡೆದನು, ಏಕಾಗ್ರತೆಯಿಂದ ನಡೆದನು. ಜನರು ನಗುವುದನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಅವನನ್ನು ಹುರಿದುಂಬಿಸಲು ಕೆಲವರು ಚಪ್ಪಾಳೆ ತಟ್ಟುತ್ತಾ ತಮಾಷೆಯ ಮುಖಗಳನ್ನು ಮಾಡಿದರು. ಕೊನೆಗೆ ಒಂದು ಏರುಪೇರಾದ ಪ್ರಯಾಣದ ನಂತರ ಶ್ಯಾಮ್ ಮಾಸ್ಟರ್ ಸೇತುವಿನ ಗುಡಿಸಲನ್ನು ತಲುಪಿದರು. ಕಲ್ಲಂಗಡಿ ಹಾಗೆಯೇ ಇತ್ತು. ಶ್ಯಾಮ್ ಸಮಾಧಾನಗೊಂಡನು. ಅವನು ಮಾಸ್ಟರ್ ಸಿಟೋವನ್ನು ನೋಡಿದನು, ತನ್ನ ಸಾಧನೆಗಾಗಿ ಪ್ರಶಂಸೆ ನಿರೀಕ್ಷಿಸಿದನು. ಆದರೆ ಮಾಸ್ಟರ್ ಸಿಟೋ ನಕ್ಕರಲ್ಲ, ನಗುತ್ತಾ ಅವರ ಕಣ್ಣೀರನ್ನು ಒರೆಸುತ್ತಾ ಉದ್ಗರಿಸಿದರು. ಸಂತೋಷ ಮತ್ತು ಯಶಸ್ಸಿನ ರಹಸ್ಯ ಸರಳವಾಗಿದೆ ಎಂದು ನೀವು ನೋಡುತ್ತೀರಿ. ಕಲ್ಲಂಗಡಿ ಹಣ್ಣಿನ ಜೀವನವು ಸವಾಲುಗಳು ಮತ್ತು ಅನಿರೀಕ್ಷಿತ ತಿರುವುಗಳಿಂದ ತುಂಬಿರಬಹುದು, ಆದರೆ ನೀವು ಅವುಗಳನ್ನು ಹಗುರವಾದ ಹೃದಯ ಮತ್ತು ಹಾಸ್ಯ ಪ್ರಜ್ಞೆಯಿಂದ ಎದುರಿಸಿದರೆ, ಕಠಿಣ ಕ್ಷಣಗಳಲ್ಲಿಯೂ ಸಹ ನೀವು ಸಂತೋಷ ಕಾಣುತ್ತೀರಿ. ಶ್ಯಾಮ್ ಕೂಡ ನಗದೇ ಇರಲು ಸಾಧ್ಯವಾಗಲಿಲ್ಲ ಮಾಸ್ಟರ್ ನಲ್ಲಿರುವ ಬುದ್ಧಿವಂತಿಕೆಯನ್ನು ಅರಿತುಕೊಂಡಾಗ. ಆ ದಿನದಿಂದ ಸಿಟೋ ಹೇಳಿದ ಮಾತುಗಳು, ಅವನು ಆ ಕಲ್ಲಂಗಡಿ ಹಣ್ಣನ್ನು ಹೊತ್ತುಕೊಂಡು ಅದೇ ದೃಢನಿಶ್ಚಯದಿಂದ ಸವಾಲುಗಳನ್ನು ಎದುರಿಸುತ್ತಾ ಜೀವನವನ್ನು ನಗುತ್ತಾ ಸಾಗಿದನು. ಮತ್ತು ಅವನು ಅತಿಯಾದ ಅತಿಯಾಗಿ ಭಾವಿಸಿದಾಗಲೆಲ್ಲಾ ತಮಾಷೆಯ ಕಲ್ಲಂಗಡಿ ಪಾಠವನ್ನು
ಕೊಳ್ಳುತ್ತಾನೆ ಮತ್ತು ಮುಂದುವರಿಯಲು ಶಕ್ತಿಯನ್ನು ರೂಪಿಸಿಕೊಳ್ಳುತ್ತಾನೆ. ನೀವು ಜೀವನದಲ್ಲಿ ನೋಡುತ್ತೀರಿ, ನಿಮ್ಮ ಜೀವನದಲ್ಲಿ ಸವಾಲುಗಳನ್ನು ಹಾಸ್ಯ ಪ್ರಜ್ಞೆಯೊಂದಿಗೆ ಸ್ವೀಕರಿಸಿ, ಆಗ ಜೀವನದ ಪ್ರಯಾಣವು ನಗು ಮತ್ತು ಯಶಸ್ಸಿನಿಂದ ತುಂಬಿ ಸಂತೋಷದಾಯಕ ಸಾಹಸವಾಗುತ್ತದೆ ಎಂದು ನೀವು ಕಂಡುಕೊಳ್ಳುತ್ತೀರಿ. ಆದರೆ ನೀವು ನಿರಾಶೆಗೊಂಡಾಗ ಮತ್ತು ಸೋತಾಗ ನಿಮ್ಮನ್ನು ಅಷ್ಟು ಗಂಭೀರವಾಗಿ ಪರಿಗಣಿಸಬೇಡಿ. ಒಮ್ಮೆ ನಿಮಗೆ ಸಂಭವಿಸಿದ ತಮಾಷೆಯ ವಿಷಯಗಳನ್ನು ನೆನಪಿಡಿ. ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.